ಕಲರ್ಸ್ ಕನ್ನಡದಲ್ಲಿ ಪ್ರಸಾರವಾಗುತ್ತಿರುವ ಭಾಗ್ಯಲಕ್ಷ್ಮಿ ಧಾರಾವಾಹಿಯಲ್ಲಿ ಒಂದರ ಹಿಂದೆ ಒಂದರಂತೆ ಮಹಾ ತಿರುವು ನೀಡಲಾಗುತ್ತಿದೆ. ಭಾಗ್ಯ ತಂಗಿ ಪೂಜಾಳ ಬರ್ತ್ಡೇ ಪಾರ್ಟಿಯಲ್ಲಿ ಭಾಗ್ಯ ತಾಂಡವ್ ಮುಖಾಮುಖಿಯಾದರು. ಇಲ್ಲಿ ಇವರಿಬ್ಬರ ನಡುವೆ ದೊಡ್ಡ ಜಗಳವೇ ನಡೆದು ಹೋಗಿದೆ. ಅಷ್ಟೇ ಅಲ್ಲದೆ ಭಾಗ್ಯ ತಾಳ್ಮೆ ಕಳೆದುಕೊಂಡು ಎಲ್ಲರ ಎದುರೇ ತಾಂಡವ್ನ ಕೆನ್ನೆಗೆ ಬಾರಿಸಿದ್ದಾಳೆ. ಇದರ ಉಪಯೋಗವನ್ನ ಕನಿಕಾ ಪಡೆದುಕೊಂಡು ಆದೀಶ್ವರ್ ತಲೆಗೆ ಇಲ್ಲ ಸಲ್ಲದ ವಿಚಾರ ತುಂಬಿ ಭಾಗ್ಯ ಕೆಟ್ಟವಳು ಎಂಬಂತೆ ಬಿಂಬಿಸಿದ್ದಾಳೆ. ಈ ಎಲ್ಲ ಘಟನೆಯ ಬಳಿಕ ಆದೀಶ್ವರ್ ತಾಂಡವ್ ಹಾಗೂ ಶ್ರೇಷ್ಠರನ್ನ ಕರೆದುಕೊಂಡು ಭಾಗ್ಯ ಮನೆಗೆ ಬಂದಿದ್ದಾನೆ. ಭಾಗ್ಯ ಮನೆಯವರೆಲ್ಲರೂ ಪೂಜಾ ಬರ್ತ್ಡೇ ಪಾರ್ಟಿಗೆ ಬಂದಿದ್ರು. ಇದೇ ಪಾರ್ಟಿಗೆ ಆದೀಶ್ವರ್ ತನ್ನ ಬಿಸ್ನೆಸ್ ಪಾರ್ಟ್ನರ್ ತಾಂಡವ್ನನ್ನು ಕರೆದಿದ್ದಾನೆ. ಆದ್ರೆ ಆದಿಗೆ ಆತ ಭಾಗ್ಯಳ ಗಂಡ ಎನ್ನುವುದು ಗೊತ್ತಿಲ್ಲ. ತಾಂಡವ್ಗೂ ಪೂಜಾ ಇವನ ಮನೆಯ ಸೊಸೆಯಾಗಿ ಹೋಗಿದ್ದಾಳೆ ಎನ್ನುವುದೂ ತಿಳಿದಿಲ್ಲ. ಇಲ್ಲಿ ಭಾಗ್ಯಳನ್ನ ನೋಡಿ ಮತ್ತಷ್ಟು ಉರಿ ಹತ್ತಿಕೊಂಡಿದೆ. ಇಷ್ಟೇ ಅಲ್ಲದೆ ಗುಂಡಣ್ಣ ಹಾಗೂ ತನ್ವಿ ಊಟ ತೆಗೆದುಕೊಂಡು ಹೋಗುವಾಗ ಗುಂಡಣ್ಣನ ಕೈಯಲ್ಲಿದ್ದ ತಟ್ಟೆ ಅಚಾನಕ್ಕಾಗಿ ಶ್ರೇಷ್ಠಳ ಡ್ರೆಸ್ಗೆ ತಾಗಿದೆ. ಇಲ್ಲಿ ಶ್ರೇಷ್ಠ ಇವರಿಬ್ಬರಿಗೆ ಮ್ಯಾನರ್ಸ್ ಇಲ್ವಾ ಎಂದು ಮನಬಂದಂತೆ ಬೈದಿದ್ದಾಳೆ. ಗುಂಡಣ್ಣನಿಗೆ ಹೊಡೆಯಲು ಕೂಡ ಹೋಗಿದ್ದಾಳೆ. ಆಗ ಭಾಗ್ಯ ಬಂದಿದ್ದಾಳೆ. ಆತ ತಾಂಡವ್ ಕೂಡ ಬಂದಿದ್ದಾನೆ. ಭಾಗ್ಯ ಎದುರು ಕಂಡಾಗ ಟಾಂಟ್ ಕೊಟ್ಟಿದ್ದಾನೆ. ದೊಡ್ಡವರ ಮನೆಯನ್ನು ಹುಡುಕಿ ಅವರನ್ನ ಬುಟ್ಟಿಗೆ ಹಾಕೋದು, ಅವರ ಮನೆ ಹುಡುಗರನ್ನ ಹುಡುಕಿ ತಂಗಿಗೆ ಮದುವೆ ಮಾಡಿಕೊಡುವುದು, ಇದಕ್ಕೆ ಮೊದಲ ಬಕ್ರ ನಾನು. ಈಗ ಕಿಶನ್ ಅಕ್ಕ ತಂಗಿ ಸೇರ್ಕೊಂಡು ಒಬ್ಬರ ಜೀವನ ಹಾಳು ಮಾಡೋಕೆ ಏನ್ ಬೇಕಾದ್ರೂ ನಾಟಕ ಮಾಡ್ತೀರಿ ಅಲ್ವಾ ಎಂದಿದ್ದಾನೆ. ಕೇಳುವಷ್ಟು ಕೇಳಿದ ಭಾಗ್ಯ ಒಂದು ಹಂತದಲ್ಲಿ ತಾಳ್ಮೆ ಕಳೆದುಕೊಂಡು ತಾಂಡವ್ಗೆ ಕಪಾಳ ಮೋಕ್ಷ ಮಾಡಿದ್ದಾಳೆ. ಈ ಎಲ್ಲ ಘಟನೆಯನ್ನ ಕನ್ನಿಕಾ ನೋಡಿದ್ದಾಳೆ. ಸಿಕ್ಕಿದೆ ಚಾನ್ಸ್ ಎಂದು ಕನ್ನಿಕಾ ಆದಿ ಬಳಿ ಹೋಗಿ ಭಾಗ್ಯ ಬಂದ ಗೆಸ್ಟ್ನ ಕಪಾಳಕ್ಕೆ ಹೊಡೆದಿದ್ದಾಳೆ ಎಂದು ಹೇಳಿದ್ದಾಳೆ. ಪಾರ್ಟಿ ಮುಗಿದ ಬಳಿಕ ಕೂಡ ಕನ್ನಿಕಾ ಹಾಗೂ ಮೀನಾಕ್ಷಿ ಈ ಮಿಡಲ್ ಕ್ಲಾಸ್ ಮೆಂಟಾಲಿಟಿ ಹೀಗೆ, ಆ ಭಾಗ್ಯ ನಮ್ಮ ಮನೆಯ ಮಾನ ಮರ್ಯಾದೆ ಹಾಳು ಮಾಡಿದಳು ಎಂದು ಆದಿಗೆ ತಲೆ ತುಂಬಿದ್ದಾರೆ. ಆದ್ರೆ ಆದೀಶ್ವರ್ ಇದನ್ನೆಲ್ಲ ನಂಬಬೇಕೋ ಬೇಡವೋ ಎಂಬ ಗೊಂದಲದಲ್ಲಿದ್ದಾರೆ. ಯಾಕೆ ಅಂದ್ರೆ ಭಾಗ್ಯ ಕಾರಣ ಇಲ್ಲದೆ ಆ ರೀತಿ ಮಾಡುವವಳು ಅಲ್ಲ ಎಂಬುದು ಆತನ ನಂಬಿಕೆ. ಬಳಿಕ ತಾಂಡವ್ಗೆ ಕಾಲ್ ಮಾಡಿ ಆದೀಶ್ವರ್ ಕ್ಷಮೆ ಕೇಳ್ತಾನೆ. ಆತ ತಾಂಡವ್ ಸಿಕ್ಕಿದೆ ಚಾನ್ಸ್ ಎಂದು ಯಾರ ಆ ಹೆಂಗಸು ಸ್ವಲ್ಪನೂ ಮ್ಯಾನರ್ಸ್ ಇಲ್ಲ ಎಂದು ಹೇಳಿದ್ದಾನೆ. ಶಾಕಿಂಗ್ ಎಂದರೆ ಮರುದಿನ ಮನೆಗೆಲಸದವಳು ಬಂದು ಆದೀಶ್ವರ್ಗೆ ಎಲ್ಲ ಸತ್ಯ ಹೇಳಿದ್ದಾಳೆ. ಪಾರ್ಟಿಯಲ್ಲಿ ಏನೆಲ್ಲ ಆಯಿತು, ಭಾಗ್ಯ ತಾಂಡವ್ಗೆ ಯಾಕೆ ಹೊಡೆದಳು, ಶ್ರೇಷ್ಠ ಮಕ್ಕಳಿಗೆ ಬೈದು ಹೊಡೆಯಲು ಮುಂದಾಗಿದ್ದನ್ನು ಹೇಳಿದ್ದಾಳೆ. ಬಳಿಕ ಆದಿ ಸ್ವತಃ ತಾಂಡವ್ ಮನೆ ಬಳಿ ಬಂದು ನಾವು ಒಂದು ಕಡೆ ಹೋಗಬೇಕು, ದಯವಿಟ್ಟು ನೀವಿಬ್ರು ಬನ್ನಿ ಎಂದು ಕರೆದುಕೊಂಡು ಹೋಗ್ತಾನೆ. ಹೀಗೆ ಆದೀಶ್ವರ್ ಇವರಿಬ್ಬರನ್ನ ಕರೆದುಕೊಂಡು ಬಂದಿದ್ದು ಭಾಗ್ಯ ಮನೆಗೆ. ಭಾಗ್ಯ ಮನೆ ಕಡೆ ಎದುರು ಕಾರು ನಿಲ್ಲಿಸಿದಾಗ ತಾಂಡವ್ ಶ್ರೇಷ್ಠಗೆ ಶಾಕ್ ಆಗತ್ತೆ. ಬ್ರೋ, ನೀವು ಇಲ್ಲಿಗೆ ಕರ್ಕೊಂಡ್ ಬಂದ್ರ ಯಾಕೆ ಎಂದು ಕೇಳಿದ್ದಾನೆ. ಆಗ ಆದೀಶ್ವರ್, ಅರೆ ಈ ಮನೆ ನಿಮಗೆ ಗೊತ್ತಾ ಎಂದು ಕೇಳಿದ್ದಾನೆ. ಆಗ ತಾಂಡವ್ ಇಲ್ಲ ಇಲ್ಲ ಎಂದು ತಪ್ಪಿಸಿಕೊಳ್ತಾನೆ. ಬಳಿಕ ತಾಂಡವ್ ಶ್ರೇಷ್ಠ ಬಹುಶಃ ಅವರನ್ನ ನಮ್ಮನ್ನ ಇಲ್ಲಿಗೆ ಕರ್ಕೊಂಡು ಬಂದಿದ್ದು ಭಾಗ್ಯ ಬಳಿ ಕ್ಷಮೆ ಕೇಳಲು ಆಗಿರ್ಬೇಕು ಎಂದು ಮಾತನಾಡಿಕೊಳ್ತಾರೆ. ಆದೀಶ್ವರ್ ಬನ್ನಿ ಮನೆಯೊಳಗೆ ಎಂದು ಕರೆದುಕೊಂಡು ಹೋಗ್ತಾನೆ. ಆದರೆ ಇಲ್ಲೂ ಒಂದು ಬಿಗ್ ಟ್ವಿಸ್ಟ್ ನೀಡಲಾಗಿದೆ. ಅದು ಏನು ಎಂಬುದು ಮುಂದಿನ ಸಂಚಿಕೆಯಲ್ಲಿ ನೋಡಬೇಕಿದೆ.
Vishwavani T V special, ನಿಮ್ಮ ಕುಟುಂಬಕ್ಕೊಂದು ಪರಿಪೂರ್ಣ YouTube channel. Interesting and informative ವಿಡಿಯೋಗಳನ್ನು ಮಿಸ್ ಮಾಡ್ಕೋಬೇಡಿ. ಈಗಲೇ ಸಬ್ಸ್ಕ್ರೈಬ್ ಮಾಡಿ.